ಗುರುಭ್ಯೋ ನಮಃ. ಹರಿ ಓಂ. ಭಕ್ತಾಗ್ರೇಸರ ಪುಂಡಲೀಕ ಮುನಿನಾ ಸಾನಂದ್ರ ಬಾಷ್ಪೋದಕಂ ಸಸ್ನೇಹಂ ಪಿತೃಬಾಂಧವೈ ಸಕತುಕಂ ಪ್ರೇಮಾಂಧ ಭಾಮಾಜನೈಃ ಮಂದಾಕ್ಷೋದಿತ ಮಂದಾಹಾಸಮಧುರಂ ವೈಷ್ಮ್ಯಾ ಚ ಸಮೀಕ್ಷಿತಂ ರೂಪಂ ಬಾಲದಿಗಂಬರಂ ಯದುಪತೇ ಭಾವಾತು ಚಿತಾಂಬರೇ. ಪರಮಗುರುಗಳಾದ ಶ್ರೀ ಶ್ರೀ ಸಾವಿರದ ಎಂಟು ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಮಾಡುತ್ತಾ ನವರಾತ್ರಿಯ ಮಹೋತ್ಸವ, ಆ ನವರಾತ್ರಿಯ ಮಹೋತ್ಸವದ ಸಂಭ್ರಮದ ದೀಪದ ಆಚರಣೆಯನ್ನ ತಿಳಿಯಲಿಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ನವರಾತ್ರಿ ಅಂತ ಹೇಳಿದ್ರೆ ಅದೊಂದು ದೊಡ್ಡ ವೈಭವೋಪೇತವಾದ ಹಬ್ಬ. ಆ ಹಬ್ಬದ ವೈಶಿಷ್ಟ್ಯತೆ ಏನು, ಅದರಲ್ಲಿ ಆಚರಣೆ ಹೇಗೆ ಮಾಡಬೇಕು, ಯಾವ ಮುಹೂರ್ತದಲ್ಲಿ ಮಾಡಬೇಕು ತಿಳಿದು ಅದರ ಮಹತ್ವ ತಿಳಿದು ಮಾಡಿದರೆ ಭಗವಂತ ವಿಶೇಷವಾದ ಅನುಗ್ರಹ ಮಾಡ್ತಾ ಇದ್ದಾನೆ. ಅದಕ್ಕಾಗಿ ನವರಾತ್ರಿಯ ಘಟಸ್ಥಾಪನೆಯ, ದೀಪಸ್ಥಾಪನೆ ಹಾಗೂ ಕಲಶ ಸ್ಥಾಪನೆಯ ಶುಭ ಮುಹೂರ್ತವನ್ನು ತಿಳಿಯೋಣ. ಇದೇ ಆಶ್ವಿನ ಮಾಸದ ಶುಕ್ಲ ಪಕ್ಷ ದಕ್ಷಿಣಾಯನ ಶರದೃತು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ದಿವಸ ಉತ್ತರಾ ನಕ್ಷತ್ರದ ಶುಕ್ಲಯೋಗ ರೀ, ಒಳ್ಳೆ ಯೋಗ, ಕಿಂಸ್ತುಘ್ನಕರಣ. ಈ ದಿನದ ಮುಂಜಾನೆ ನವರಾತ್ರಿಯ ದೀಪದ ಘಟಸ್ಥಾಪನೆಯನ್ನು ನಾವು ಹಾಕಬೇಕಾದ್ರ ಮಾಡಬೇಕಾದ್ರ ನಾವು ಯಾವುದೇ ಒಂದು ದೇವತಾ ನಮಸ್ಕಾರ ಮಾಡಲೇಬೇಕು. ನಾ ಮಾಡುವ ಕಾರ್ಯ ಪರಿಪೂರ್ಣವಾಗಬೇಕಾದರೆ ಮನೆದೇವರ ಆರಾಧನೆ ಮಾಡಬೇಕು. ಆಮೇಲೆ ನಂತರ ಲಕ್ಷ್ಮೀ, ಆಂಜನೇಯ, ರುದ್ರದೇವರು, ಗ್ರಾಮದೇವತೆ, ಇಷ್ಟದೇವತೆ, ಗಣಪತಿ ದೇವರ ಸ್ಮರಣೆಯನ್ನು ಮಾಡಿ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ ನವರಾತ್ರಿ ಆಚರಣೆಯನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಭಗವಂತನಿಗೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಇದು ಬೆಳಗಿನ ಜಾವದ ದೇವರ ಮುಂದೆ ಪ್ರತಿಜ್ಞೆ ಮಾಡಬೇಕು. ಅದಕ್ಕೆ ಒಂದು ಮುಹೂರ್ತ ಬೇಕ್ರಿ. ಕಾಲಾಯ ತಸ್ಮೈ ನಮಃ. ಕಾಲಾಂತರ್ಗತನಾದ ಕಾಲ ಭಗವಂತ ನಮಗೆ ಅನುಗ್ರಹ ಮಾಡಬೇಕಾದ್ರೆ ಎಲ್ಲಕ್ಕೂ ಒಂದು ಒಳ್ಳೆ ಟೈಮ್ ಬೇಕು, ಮುಹೂರ್ತ ಬೇಕು. ಆ ಮುಹೂರ್ತವನ್ನು ನಾವು ತಿಳಿಯೋಣ. ಇದೇ ನವರಾತ್ರಿಯ ಇಪ್ಪತ್ತೆರಡನೇ ತಾರೀಕು ಯಾವ ಮುಹೂರ್ತದಲ್ಲಿ ನಾವು ನವರಾತ್ರಿಯ ದೀಪವನ್ನು ಆರಂಭ ಮಾಡಿಕೊಳ್ಳಬೇಕು, ದೇವರ ಆರಾಧನೆಯನ್ನು ಯಾವ ಮುಹೂರ್ತದಲ್ಲಿ ಮಾಡಬೇಕು ಅಂತ ವಿಚಾರ ಮಾಡಿದರೆ, ಬೆಳಗಿನ ಜಾವ ಐದು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಐದು ನಿಮಿಷದವರೆಗೆ ಗೋ ಪ್ರಾರ್ಥನೆ ಮಾಡಬೇಕು. ತುಳಸಿಯ ದರ್ಶನ, ತುಳಸಿಯ ಮೃತ್ತಿಕೆ ಹಚ್ಚಿಕೊಳ್ಳಬೇಕು. ಗೋ ದರ್ಶನ, ಗೋ ಸ್ಮರಣೆ ಮಾಡಿಕೊಂಡು ದೊಡ್ಡವರಿಗೆ ಒಂದು ನಮಸ್ಕಾರವನ್ನು ಮಾಡಿ ನವರಾತ್ರಿ ಉತ್ಸವದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ತಿಳಿದುಕೊಳ್ಳಬೇಕು, ಕೇಳಬೇಕು, ವಿಜ್ಞಾಪನೆಯನ್ನು ಮಾಡ್ರಿ ಅಂತ ಕೇಳ್ಕೋಬೇಕು. ಹೀಗೆ ನವರಾತ್ರಿಯ ಕಾಲದ ಒಂದು ವಿಶೇಷವಾದ ಹಬ್ಬ. ಅದಕ್ಕೆ ಮೊದಲಿಗೆ ಬರೋದು ಘಟಸ್ಥಾಪನೆ. ಕೆಲವರು ಘಟಸ್ಥಾಪನೆ ಮಾಡ್ತಾರೆ. ಘಟಸ್ಥಾಪನೆ ಯಾರಿಲ್ಲ ಅವರು ಕಲಶ ಸ್ಥಾಪನೆ ಮಾಡಿ ದೀಪಸ್ಥಾಪನೆ ಮಾಡಬೇಕು. ಕೆಲವರು ಆ ಕಲಶದಲ್ಲಿ ಭಗವಂತನನ್ನು ಆರಾಧನೆ ಮಾಡ್ತಾರೆ, ಲಕ್ಷ್ಮೀ ವೆಂಕಟೇಶ ದೇವರನ್ನ. ಇನ್ನೂ ಕೆಲವರು ಲಕ್ಷ್ಮೀ ದೇವಿಯನ್ನ, ಕೆಲವರು ದುರ್ಗಾದೇವಿಯನ್ನ ಆರಾಧನೆ ಮಾಡ್ತಾರೆ ಆ ಕಲಶದಲ್ಲಿ. ಹೀಗೆ ಆ ಕಲಶವನ್ನ ವಿಶೇಷವಾಗಿ ದೇವರ ಸ್ಮರಣೆಯನ್ನ ಮಾಡುವ ಒಂದು ವಿಶೇಷವಾದ ಹಬ್ಬ ಅದು ನವರಾತ್ರಿಯ ಹಬ್ಬ. ಹಾಗಾದರೆ ಒಂದೇ ಮುಹೂರ್ತ ಉಂಟಾ ಅಂತ ಕೇಳಿದ್ರೆ ಇನ್ನೂ ಮುಹೂರ್ತಗಳಿವೆ. ಬೆಳಗಿನ ಹತ್ತು ನಲವತ್ತೈದರಿಂದ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದವರೆಗೆ ಇದು ಎರಡನೇ ಮುಹೂರ್ತ. ಅದಕ್ಕಿಂತ ಮಿಗಿಲಾಗಿ ಒಳ್ಳೆಯ ಮುಹೂರ್ತ ಅಂದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಎರಡು ಗಂಟೆ ಮೂವತ್ತ್ ಮೂರು ನಿಮಿಷದವರೆಗೆ ಉತ್ತಮವಾದ ಧನುರ್ಲಗ್ನ. ಧನುರ್ಲಗ್ನದಲ್ಲಿ ನಾವು ಯಾವುದೇ ಕೆಲಸ ಮಾಡಿದರೂ ಗುರುಗಳ ಅಂತರ್ಯಾಮಿಯಾದ ಭಗವಂತ ಅನುಗ್ರಹವನ್ನು ಮಾಡ್ತಾನ್ರಿ. ಅದಕ್ಕಾಗಿ ಮದುವೆ ಶಾಸ್ತ್ರ ನಮ್ಮ ಕಡೆ ಮಾಡಬೇಕಾದ್ರೆ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ನಂತರದಲ್ಲೇ ಅಕ್ಷತ ಹಾಕಿಸ್ತಾರೆ. ಯಾಕಂದರೆ ಅದು ಅಭಿಜಿತ್ ಮುಹೂರ್ತ ಅಂತ ಹೇಳಿದ್ರೆ ಅದು ಮಧ್ಯಾಹ್ನದ ಮುಹೂರ್ತ, ಅದು ಪಿತೃಗಳ ಮುಹೂರ್ತ. ಅದೇ ರೀತಿಯಾಗಿ ಧನುರ್ಲಗ್ನ ಬಂದಿದೆ, ಅದಕ್ಕಾಗಿ ಒಳ್ಳೆಯ ಮುಹೂರ್ತ. ಈ ಮುಹೂರ್ತದಲ್ಲಿ ನಾವು ಕಲಶ ಸ್ಥಾಪನೆ ಮಾಡಬೇಕು, ಘಟಸ್ಥಾಪನೆ ಮಾಡಬೇಕು, ದೀಪವನ್ನು ಸ್ಥಾಪನೆ ಮಾಡಬೇಕು, ಆಮೇಲೆ ದೊಡ್ಡ ದೇವರನ್ನ ತೆಗೆದು ಪೂಜೆ ಮಾಡಬೇಕು. ಹಾಗಾದರೆ ನವರಾತ್ರಿ ಎಂದರೆ ಏನು ಅಂತ ಪ್ರಶ್ನೆ ಬಂದರೆ, ನವರಾತ್ರಿ ಅಂದರೆ ಭಗವಂತನನ್ನು ಆರಾಧನೆ ಮಾಡುವ ದಿನಗಳಿಗೆ ನವರಾತ್ರಿ ಅಂತ ಕರೀತಾರೆ. ದೇವರ ಆರಾಧನೆ ಮಾಡುವ ವಿಶೇಷವಾದ ಪರ್ವಕಾಲ ಅಂತ ಹೇಳಿದ್ರೆ ಅದು ನವರಾತ್ರಿ.
ಭಗವಂತನಿಂದ ಆರಂಭ ಮಾಡಿಕೊಂಡು ಲಕ್ಷ್ಮೀ, ದುರ್ಗಾ, ಹೀಗೆ ಎಲ್ಲ ದೇವತೆಗಳ ಆರಾಧನೆಯನ್ನ ಮಾಡುವ ವಿಶೇಷವಾದ ಒಂದು ಪರ್ವಕಾಲ, ಒಂದು ವಿಶೇಷವಾದ ಕಾಲ ಅಂತಂದರೆ ಅದು ನವರಾತ್ರಿ. ಹಾಗಾದರೆ ನವರಾತ್ರಿ ಕಾಲದಲ್ಲಿ ದೀಪವನ್ನು ಹಚ್ಚುವ ಇಡುವ ಕಾರ್ಯಕ್ರಮವೇ ಅದು ನವರಾತ್ರಿ. ನವರಾತ್ರಿ ಅಂದರೆ ಹೊಸದಾದ ರಾತ್ರಿ, ಅಂದರೆ ಪುಣ್ಯವನ್ನ ಕೊಡುವ ದಿನಗಳು, ಪಾಪಗಳನ್ನು ತೊಳೆಯುವ ದಿನಗಳು, ನಮ್ಮ ಬದುಕಿಗೆ ಒಂದು ವಿಶೇಷವಾದ ಅರ್ಥವನ್ನು ಕೊಡುವ ದಿನಗಳು. ಹೀಗೆ ಯಾರ್ಯಾರು ಯಾವ ದೇವತೆಯನ್ನು ಉಪಾಸನೆ ಮಾಡ್ತೀರೋ ಆಯಾ ದೇವರು ನಮಗೆ ಅನುಗ್ರಹವನ್ನು ಮಾಡುತ್ತಾರೆ. ಅದಕ್ಕಾಗಿ ಒಂಬತ್ತು ದಿನಗಳಲ್ಲಿ ಕೆಲವರು ಊಟವನ್ನು ಮಾಡಬಹುದು, ಒಂದೇ ಹೊತ್ತು. ಕೆಲವರು ಫಲಹಾರವನ್ನು ಮಾಡ್ತಾರೆ, ಕೆಲವರು ಹಣ್ಣುಗಳನ್ನು ತಿಂತಾರೆ. ಹೀಗೆ ನಮ್ಮ ದೇಹಕ್ಕೆ ತಕ್ಕಂಗೆ ನಾವು ದೇವರ ಆರಾಧನೆಯನ್ನ ಋಷಿ ಮುನಿಗಳು ಮಾಡಿದ ಹಾಗೆ ನಾವು ಒಂಬತ್ತು ದಿವಸ ಆರಾಧನೆಯನ್ನು ಮಾಡೋಣ. ಒಂಬತ್ತು ದಿನದ ಬತ್ತಿ ಯಾವಾಗ, ಐದು ದಿನದ ಬತ್ತಿ ಯಾವಾಗ, ಮೂರು ದಿನದ ಬತ್ತಿ ಯಾವಾಗ, ಒಂದು ದಿನದ ಬತ್ತಿ ಯಾವಾಗ, ಅದನ್ನು ತಿಳಿಯೋಣವೇ. ಒಂಬತ್ತು ದಿನದ ಬತ್ತಿ ಇದ್ದವರು ಇದೇ ಇಪ್ಪತ್ತೆರಡನೇ ತಾರೀಕು ಸೋಮವಾರ ಘಟಸ್ಥಾ ಘಟಸ್ಥಾಪನೆ ಮಾಡ್ರಿ, ಕಲಶ ಸ್ಥಾಪನೆ ಮಾಡ್ರಿ. ದೀಪವನ್ನ ಮುಂದೆ ನಾವು ಹೇಳ್ತೇವೆ, ದೀಪ ಹಚ್ಚುವ ಮಂತ್ರ, ಯಾವ ರೀತಿ ದೀಪವನ್ನು ಇಡಬೇಕು, ಅದಕ್ಕೆ ಏನೇನು ಹಚ್ಚಬೇಕು, ದೀಪ ಯಾವ ದೀಪ, ಅದು ಒಂದೇ ದೀಪ, ಎರಡು ದೀಪ, ಯಾವ ಯಾವ ಧೂಪ, ಆ ದೀಪ ಧೂಪ ಎಲ್ಲ ಅಲಂಕಾರ ಭಗವಂತನಿಗೆ ಪ್ರಿಯ. ಅದಕ್ಕಾಗಿ ಒಂಬತ್ತು ದಿನದ ಬತ್ತಿ ಇದ್ದವರು ಅದು ಇಪ್ಪತ್ತೆರಡನೇ ತಾರೀಕು. ಅದೇ ರೀತಿಯಾಗಿ ಐದನೇ ದಿನದ ಬತ್ತಿ ಇದ್ದವರು ಇಪ್ಪತ್ತೇಳನೇ ತಾರೀಕು ಶನಿವಾರ ಬತ್ತಿ ಹಾಕಬೇಕು. ಅದಕ್ಕೆ ಎಲ್ಲಕ್ಕೂ ಮುಹೂರ್ತ ಉಂಟ್ರಿ. ಅದಕ್ಕಾಗಿ ಹತ್ತು ನಲವತ್ತೈದರಿಂದ ಎರಡು ಗಂಟೆ ಹದಿನೈದು ನಿಮಿಷ ಒಳಗಾಗಿ ಐದು ದಿನದ ಬತ್ತಿ ಇದ್ದವರು ಈ ಸಮಯದಲ್ಲಿ ಬತ್ತಿಯನ್ನು ಹಾಕಬೇಕು. ಮೂರು ದಿನದ ಬತ್ತಿ ಇದ್ದವರು ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗಿನ ಜಾವ ಒಂಬತ್ತು ಗಂಟೆ ಐದು ನಿಮಿಷದಿಂದ ಒಂದು ಗಂಟೆ ಹತ್ತು ನಿಮಿಷದ ಒಳಗೆ ಬತ್ತಿಯನ್ನು ಹಾಕಿ ಇಡೀ ಭಗವಂತನಿಗೆ ಅರ್ಪಣೆ ಮಾಡಿ. ಇನ್ನು ಒಂದು ದಿನದ ಬತ್ತಿ ಇದ್ದವರು ಇದೇ ಮೂವತ್ತನೇ ತಾರೀಕು ಮತ್ತೆ ವಿಶೇಷವಾಗಿ ಮಂಗಳವಾರ ದಿವಸ ಒಂದು ದಿನದ ಬತ್ತಿ ಇದ್ದವರು ಬೆಳಗ್ಗೆ ಆರು ಐವತ್ತೈದರಿಂದ ಒಂದು ಹತ್ತರವರೆಗೆ ಮಧ್ಯಾಹ್ನದವರೆಗೆ ದೀಪವನ್ನು ಹಾಕುವ ಕ್ರಮ.
ಮತ್ತೆ ಇದರ ಏನು ವೈಶಿಷ್ಟ್ಯ? ಘಟಸ್ಥಾಪನೆ ಅಂತ ಹೇಳಿದ್ರೆ ಬಹಳ ಅರ್ಥ ಇದೆ ರೀ, ಪ್ರಾಚೀನವಾದ ಪದ್ಧತಿ. ಘಟ ಅಂದರೆ ಭಗವಂತನಿಗೆ ಪ್ರಿಯವಾದ ವಸ್ತುವನ್ನು ಇಟ್ಟು ನಿರ್ಮಾಲ್ಯವನ್ನ ಒಂದು ವಿಶೇಷವಾದ ನಾರಿನಿಂದ ಪೋನಿಸಿ ಅದನ್ನ ಆ ಕಲಶದ ಹತ್ತಿರ ಬಿಟ್ಟರೆ ಭಗವಂತ ಪ್ರೀತನಾಗ್ತಾನೆ. ಅದಕ್ಕಾಗಿ ಘಟಸ್ಥಾಪನೆ ಅಂದರೆ ದೇವತಾ ಸ್ಥಾಪನೆ. ಇನ್ನು ಇಪ್ಪತ್ತಾರನೇ ತಾರೀಕು ಲಲಿತಾ ಪಂಚಮಿ, ಗರುಡ ಪಂಚಮಿ. ಮತ್ತು ಅದೇ ರೀತಿಯಾಗಿ ಇಪ್ಪತ್ತೆಂಟನೇ ತಾರೀಕು ಗಜಗೌರಿಯ ವೃತ, ಇಪ್ಪತ್ತೊಂಬತ್ತನೇ ತಾರೀಕು ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯ ಆವಾಹನೆ. ಈ ಕಾಲದಲ್ಲಿ ಯಾವ್ಯಾವ ದೇವರ ಆರಾಧನೆ ಮಾಡಬೇಕು? ಸರಸ್ವತಿ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಪರಶುರಾಮ ಮತ್ತು ವೇದವ್ಯಾಸ ದೇವರನ್ನ ಆವಾಹನೆ ಮಾಡಿಕೊಳ್ಳಬೇಕು. ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಚಂದ ಅಂದ ಅಂತ ಹೇಳಿದ್ರೆ ರಮಣೀಯವಾದದ್ರಿ. ನಾವು ಪುಸ್ತಕದಲ್ಲಿ ಸರಸ್ವತಿಯನ್ನ ಇರುತ್ತಾಳೆ, ಆ ಸರಸ್ವತಿಯಲ್ಲಿರುವ ಪುಸ್ತಕದಲ್ಲಿರುವ ಸರಸ್ವತಿಯನ್ನ ನೋಡಿ ಪ್ರಾರ್ಥನೆ ಮಾಡಿ ಅವಳನ್ನ ಇಟ್ಟು ಪೂಜೆ ಮಾಡಿ. ಯಾಕೆ ಅಂದರೆ ಇದೆಲ್ಲವೂ ಕೂಡ ಸರಸ್ವತಿಯ, ವೇದವ್ಯಾಸ ದೇವರ, ಪರಶುರಾಮ ದೇವರ ಅನುಗ್ರಹ ನಮಗಾಯ್ತು ಅಂತಂದ್ರೆ ನಮ್ಮ ಜನ್ಮ ಉದ್ಧಾರವಾಗ್ತದೆ. ಜ್ಞಾನದಿಂದ ಎಲ್ಲವೂ ಕೂಡ. ನಹಿ ಜ್ಞಾನೇನ ಸದೃಶಂ ಪವಿತ್ರನಃ ವಿದ್ಯತೆ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಜ್ಞಾನಕ್ಕಿಂತ ಮಿಗಿಲಾದ ವಸ್ತು ಇಲ್ಲ. ಇನ್ನೊಂದು ಕಡೆ ಹೇಳ್ತಾರೆ, ಯಾಕೊಂದೇಂದು ತುಷಾರ ಹಾರದವಲ ಅಂತ ಆ ಸರಸ್ವತಿಯ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಮತ್ತೆ ಮಹಾಲಕ್ಷ್ಮಿ ಪೂಜೆ ಯಾಕ್ರಿ? ಮಹಾಲಕ್ಷ್ಮಿ ನಾವು ಪೂಜೆಯನ್ನ ನಾವು ಮಾಡಿದರೆ ಒಳ್ಳೆ ಜ್ಞಾನ ಅನಾಯಾಸೇನ ಹೇಳ್ತಾ ಇದ್ದಾರೆ ಶಾಸ್ತ್ರ. ಅನಾಲೋಚನೆ ಸರ್ವ ವಿಷಯ ಜ್ಞಾನಂ ಲಕ್ಷ್ಮೀ ಜ್ಞಾನಂ. ಅನಾಲೋಚನೆ ಮಾಡದೆ ಸರ್ವ ವಿಷಯಕ ಜ್ಞಾನವನ್ನು ಮಾಡಿಕೊಳ್ಳುವಳು ಲಕ್ಷ್ಮೀದೇವಿ, ವಿಷ್ಣುವಿನ ಪತ್ನಿ. ಅವಳು ಜ್ಞಾನವನ್ನು ಕೊಡ್ತಾಳ, ಐಶ್ವರ್ಯ ಕೊಡ್ತಾಳ, ಬುದ್ಧಿ ಕೊಡ್ತಾಳ, ಒಳ್ಳೆ ತಿಳುವಳಿಕೆ ಕೊಡ್ತಾಳ. ಎಲ್ಲ ಕೊಡುವ ತಾಯಿಯ ಅನುಗ್ರಹ ನಮಗೆ ಬೇಕು ಅಂತಂದ್ರೆ ನಾವು ಮಹಾಲಕ್ಷ್ಮಿ ಪೂಜಾ ಅವಶ್ಯವಾಗಿ ಮಾಡಬೇಕು. ತುಪ್ಪದ ದೀಪವನ್ನು ಹಚ್ಚಿದರೆ ತುಪ್ಪದ ಕಾಲುವೆಯನ್ನು ಹರಿಸಿ ನಮಗೆ ಕೊಡ್ತಾಳ. ಅದಕ್ಕಾಗಿ ನಾವು ಕೊಡಬೇಕು, ಆಮೇಲೆ ಪಡೆದುಕೊಳ್ಳಬೇಕು. ಇದೇ ಮಹಾಲಕ್ಷ್ಮಿಯ ಒಂದು ವಿಶೇಷತೆ. ಅದೇ ರೀತಿಯಾಗಿ ನಮ್ಮ ಮನೆತನವನ್ನು ಉದ್ಧಾರ ಮಾಡುವ ಆ ಭಗವಂತನ ಕಡೆಗೆ ನಮ್ಮನ್ನು ಒಯ್ತಾಳ್ರಿ. ಅದಕ್ಕಾಗಿ ಲಕ್ಷ್ಮೀದೇವಿಯ ಒಂದು ಪಾತ್ರ ಬಹಳ ದೊಡ್ಡದು. ಮತ್ತು ನಮಗೆ ಸೌಭಾಗ್ಯ ಕೊಡ್ತಾಳೆ, ಆಯುಷ್ಯ ಕೊಡ್ತಾಳೆ, ಆರೋಗ್ಯ ಕೊಡ್ತಾಳೆ. ಆ ಕಾರಣಕ್ಕಾಗಿ ಲಕ್ಷ್ಮಿಯ ಒಂದು ಉಪಾಸನೆಯನ್ನು ಮಾಡಬೇಕು. ಇನ್ನು ಸರಸ್ವತಿಯ ಒಂದು ಆರಾಧನೆಯನ್ನು ಮೂಲ ನಕ್ಷತ್ರದಲ್ಲಿರಬೇಕು. ಪೂರ್ವಾಷಾಢ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರದಾಗ ಪೂಜೆ ಮಾಡಿ ಅಂತ ಹೇಳಿದ್ದಾರೆ. ಇನ್ನು ದುರ್ಗಾಷ್ಟಮಿ ಅಂತ ಹೇಳಿದ್ರೆ ಮಹಾಷ್ಟಮಿ ಅಂದರೆ ಕೆಲವರು ದುರ್ಗೆಯನ್ನು ಉಪಾಸನೆ ಮಾಡ್ತಾರೆ ನವರಾತ್ರಿಯ ಕಾಲಕ್ಕೆ. ಕೆಲವರು ಒಂಬತ್ತು ದಿವಸ ಶಮೀ ವೃಕ್ಷಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಪ್ರಾತಃ ಕಾಲದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಎಲ್ಲ ದೇವಾನುದೇವತೆಗಳ ಅನುಗ್ರಹ ಮಾಡ್ತಾರೆ. ಆ ಶಮಿ ವೃಕ್ಷದ ಬಗ್ಗೆ ನಾವು ಮುಂದಿನ ಒಂದು ಸಂಚಿಕೆಯಲ್ಲಿ ನಾವು ತಿಳಿಯೋಣ. ಅದಕ್ಕಾಗಿ ಶತ್ರುಗಳ ಒಂದು ಶತ್ರುಗಳಿಗೆ ಒಳ್ಳೆಯ ಬುದ್ಧಿ ಬರಬೇಕಾದ್ರೆ ಆ ಲಕ್ಷ್ಮೀದೇವಿಯ ಉಪಾಸನೆಯನ್ನು, ದುರ್ಗಾದೇವಿಯ ಮಹತ್ವವನ್ನು, ಪೂಜೆಯನ್ನು ನಾವು ಅವಶ್ಯವಾಗಿ ನಾವು ಮಾಡಬೇಕು. ಇನ್ನು ಹತ್ತನೇ ತಾರೀಕು ಒಂದು ಯಾವ ಹತ್ತನೆಯ ತಿಂಗಳು ಒಂದನೇ ತಾರೀಕು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ಆಯುಧ ಪೂಜಾ ರೀ. ನಮ್ಮ ಕಡೆ ಖಂಡೆ ಪೂಜಾ ಅಂತ ಕರೀತಾರೆ ಉತ್ತರ ಕರ್ನಾಟಕದಲ್ಲಿ. ಹಿಂಗೆ ಆಯುಧ ಪೂಜಾ, ಖಂಡೆ ಪೂಜಾ, ಹಿಂಗೆ ಅಶ್ವ ಪೂಜಾ, ಗಜ ಪೂಜಾ, ಏನ್ರಿ ಒಂದಲ್ಲ ಎರಡಲ್ಲ, ಎಲ್ಲಿ ನೋಡಿದ್ರು ಪೂಜಾ ಪೂಜಾ ಪೂಜಾ. ಈ ಬೆಂಗಳೂರದಾಗ ನೋಡ್ತೀವಿ ನಾವು, ಎಲ್ಲ ವಾಹನಕ್ಕೆ ಕಪ್ರ ಕುಂ ಕುಸುಮಾಂಡ ಕಸ್ತಾರ, ಹೊಡಿತಾರ. ಬೆಂಗಳೂರಾಗ ಗಲ್ಲಿ ಗಲ್ಲಿ ಎಲ್ಲ ರೋಡ್ ರೋಡ್ಗಳಲ್ಲಿ ಎಷ್ಟೆಷ್ಟು ಗಾಡಿ ಅವ ಎಲ್ಲ ಕುಂಬಳಕಾಯಿ ಬಿದ್ದಿರ್ತಾವ. ಆ ಸಂಭ್ರಮನ ನೋಡಬೇಕಾದ್ರೆ ಬೆಂಗಳೂರು ನಗರದಲ್ಲಿ ನೋಡಬೇಕ್ರಿ. ಹಂಗೆ ಮೈಸೂರು ಬೆಂಗಳೂರು ಪ್ರಾಂತದಲ್ಲಿ ಆಯುಧ ಪೂಜೆ, ನಮಗಳಲ್ಲಿಯೂ ಕೂಡ ಆಯುಧ ಪೂಜೆಯನ್ನು ನಾವು ಮಾಡಬೇಕು. ಮಾಡೋದರಿಂದ ವಿದ್ಯಾಪ್ರಾಪ್ತಿಯಾಗ್ತದೆ, ಅನಿಷ್ಟ ನಿವೃತ್ತಿಯಾಗ್ತದೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತದೆ, ಆಯುಷ್ಯ ಹೆಚ್ಚಾಗ್ತದೆ, ಆರೋಗ್ಯ ಹೆಚ್ಚಾಗ್ತದೆ, ಮನುಷ್ಯ ಜನ್ಮ ಸಾರ್ಥಕವಾಗುತ್ತದೆ. ಅದಕ್ಕಾಗಿ ಆಯುಧವನ್ನು ಪೂಜೆ ಮಾಡೋಣ, ಅಶ್ವವನ್ನು ಪೂಜೆ ಮಾಡೋಣ, ಗಜ ಪೂಜೆಯನ್ನು ಮಾಡೋಣ, ಭಕ್ತಿಯಿಂದ ಪೂಜೆ ಮಾಡೋಣ. ಶ್ರದ್ಧಾಸೆ, ಅವರ ಗರ್ವಸೆ, ಅವರ ಅತ್ಯಂತ ಭಕ್ತಿಸೆ ನಾವು ಪೂಜೆ ಮಾಡಿದರೆ ಭಗವಂತ ನಮ್ಗೆ ಅನುಗ್ರಹವನ್ನು ಮಾಡ್ತಾನೆ. ಇದೇ ಮಹಾನವಮಿಯ ಆಯುಧ ಪೂಜೆಯ ಒಂದು ವೈಶಿಷ್ಟ್ಯತೆ. ಇನ್ನು ಯಾವುದು ಗೊತ್ತಾ? ನಾವೆಲ್ಲವಕ್ಕೂ ಕಾಯುವ ಒಂದು ವಿಶೇಷವಾದ ಪರ್ವಕಾಲ ಅಂತ ಹೇಳಿದ್ರೆ ಸಾಡೇತೀನಿ ಮುಹೂರ್ತ ಅಂದರೆ ಅದು ವಿಜಯದಶಮಿ. ಇದೇ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ, ಗುರುವಿನ ವಾರ, ಬೃಹಸ್ಪತಿ ವಾಸರದಲ್ಲಿ ಒಂದು ಒಳ್ಳೆ ಸಾಡೇತೀನಿ ಮುಹೂರ್ತ. ಸಾಡೇತೀನಿ ಮುಹೂರ್ತ ಅಂದ್ರೇನು? ನಮ್ಮ ಹಿಂದೂ ನಮ್ಮ ಹಿಂದೂಸ್ಥಾನದಲ್ಲಿ ಮೂರು ಸಾಡೇತೀನಿ ಮುಹೂರ್ತ ಬರ್ತಾವ್ರಿ. ಅದು ಮೊದಲನೇದ್ದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ಅದು ಅಕ್ಷಯವಾಗಿ ಬೆಳೆಯುವ ತೃತೀಯ. ಇನ್ನು ಎರಡನೇದೇ ಆಶ್ವಿನ ಮಾಸದ ಶುಕ್ಲ ಪಕ್ಷದ ದಶಮಿ, ಅಲ್ಲೂ ದಶಮಿ ಅಲ್ಲೂ ತೃತೀಯ, ಮತ್ತೆ ಮುಂದೆ ಬರುವ ದೀಪಾವಳಿಯ ಪಾಡ್ಯ ಅದು ಅರ್ಧ ಮುಹೂರ್ತ. ಹೀಗೆ ಮೂರು ಮುಹೂರ್ತಗಳು ನಮಗೆ ಒಳ್ಳೆಯ ಮುಹೂರ್ತಗಳು. ಈ ಮುಹೂರ್ತಗಳಲ್ಲಿ ಯಾವುದೇ ನಾವು ಕೆಲಸವನ್ನು ಪ್ರಾರಂಭ ಮಾಡಿದರೆ ಅದು ಪರಿಪೂರ್ಣವಾಗುತ್ತದೆ. ದೇವರು ಒಳ್ಳೆಯ ಫಲ ಕೊಡ್ತಾ ಇದ್ದಾನೆ. ಅದಕ್ಕಾಗಿ ನವರಾತ್ರಿಯ ಉತ್ಸವದ ಸಂಭ್ರಮದ ಸಡಗರದ ಎಲ್ಲ ಬಂಧುಗಳು ಸೇರಿ ಊರಿನವರು ಒಂದಾಗಿ ಚೆಂದಾಗಿ ನವರಾತ್ರಿಯ ಆ ಭಗವಂತ, ಆ ದೇವಿಯ ಹಾಗೂ ದೀಪದ ಆರಾಧನೆಯನ್ನ ಮಾಡೋಣ. ಇಷ್ಟೇ ಸಾಕು. ಶ್ರೀಕೃಷ್ಣಾರ್ಪಣಮಸ್ತು.